ನನ್ನ ಹೆಸರು ಶಿವಪ್ರಸಾದ್ ಗೌಲಿ ಸರ್. ನಾನು ಪಣಜಿ ಗೋವಾಲಿಂದ ಬಂದೀನಿ. ನಮ್ಮ ತಮ್ಮ ತಂದು ಬಿಟ್ಟಿದ್ದಾನೆ ಇಲ್ಲಿ ಸರ್. ಅಂದರೆ ನನ್ನ ತಮ್ಮ ಅಂದರೆ ಯಾರೋ ಫ್ರೆಂಡ್ ಹೇಳಿದ್ದಾರೆ ಇಲ್ಲಿ ಚೆನ್ನಾಗಿ ನೋಡ್ತಾರೆ. ನಾನು ಒಂದು 2 ತಿಂಗಳಿಂದ ಡ್ರಿಂಕ್ ಮಾಡ್ತಿದ್ದೆ. ಇಲ್ಲಿ ಬಂದು ಸಿಂದಗಿ ಚಲೋ ಐತಿ ಅಂತ ಇದು ಮಾಡ್ತಾರೆ, ಚೆನ್ನಾಗಿ ನೋಡ್ತಾರೆ, ಡ್ರಿಂಕ್ಸ್ ಬಿಡಿಸ್ತಾರೆ ಅಂತ ನಮ್ಮ ತಮ್ಮ ತಂದು ಬಿಟ್ಟಿದ್ದಾನ. ಬಿಟ್ಟಿದ್ರೆ ಸರ್ ಅವ್ರು ದಿವಸ ಟಾರ್ಚರ್ ಕೊಡ್ತಾರೆ ಸರ್.
ಯಾವ ರೀತಿ ಟಾರ್ಚರ್?
ಪೈಪ್ಲೆ ಹೊಡಿತಾರೆ ಸರ್, ಪೈಪ್ಲೆ ಹೊಡಿತಾರೆ, ಎಲ್ಲಿ ಬೇಕಲ್ಲಿ ಹೊಡಿತಾರೆ. ವಾಶ್ರೂಮ್ಗೆ ಹೋಗೋಕ್ಕೆ ಕೊಡಲ್ಲ, ಏನಾರ ಮಾತಾಡಿದ್ರೆ ಹೊಡಿತಾರೆ ಸರ್. ಎಲ್ಲ ತೊಂದರೆ ಕೊಡ್ತಾರೆ ಸರ್. ಎಲ್ಲ ಒಬ್ಬರಿಗಲ್ಲ, ಇಡೀ ಜನಗೆ. ಅಂದ್ರೆ ಮುದುಕ ನೋಡಲ್ಲ, ಏಜ್ ನೋಡಲ್ಲ, ಏನು ನೋಡಲ್ಲ, ಅವ್ರಿಗೆ ಇಷ್ಟು ಹಿಂಸೆ ಕೊಡ್ತಾರೆ ಸರ್. ಟ್ಯಾಬ್ಲೆಟ್ ಒಂದು ಟ್ಯಾಬ್ಲೆಟ್ ಅಂದ್ರೆ 4 ಟ್ಯಾಬ್ಲೆಟ್ ಕೊಡ್ತಾರೆ ಸರ್ ಅವರು. ಅದು ಇಂಜೆಕ್ಷನ್ ಒಂದು ಅಂದ್ರೆ ಭೀ ಎರಡು ಇಂಜೆಕ್ಷನ್ ಕೊಡ್ತಾರೆ, ನಮ್ಗೇನು ಗೊತ್ತು ಸರ್. ಕೊಡ್ತಾರೆ, ನಾವು ತೊಗೊತೀವಿ ಸರ್.
ಅಲ್ಲ, ಈಗ ಚೈನ್ ಹಾಕೋದು ಹೊಡಿತಾರಂದ್ರಲ್ಲ, ಯಾವ
ಚೈನ್, ಹಾಂ ಸರ್, ಚೈನ್ ಹಾಕಿ ಸರ್. ಎರಡು ರಾಡ್ ಹಾಕಿ, ರಾಡ್ ಆಯ್ತು ಸರ್. ಎರಡು ಪಿಲ್ಲರ್ ಐತಿ, ಪಿಲ್ಲರ್ ಸೈಡ್ಗೆ ಎರಡು ಲಾಕಿಂಗ್ ಸಿಸ್ಟಮ್ ಐತಿ. ಅದಕ್ಕೆ ಚೈನ್ ಹಾಕಿ ಕಾಲು ಮೇಲೆ ಮಾಡಿ ಎರಡು ಈ ಕಾಲು ಮೊಣ್ಕಾಲಿಗೆ ಬಡಿತಾರೆ ಸರ್. ಅಷ್ಟು ಬಡಿತಾರೆ, ಅಷ್ಟು ಬಡಿತಾರೆ. ಮತ್ತು ಯಾರು ಜಾಸ್ತಿ ಕುಡಿದು ಬರ್ತಾರೆ ರಾತ್ರಿ ಲೇಟ್ ನೈಟ್, ಅವ್ರಿಗಂದ್ರೆ ಕೇಳಬೇಡ್ರಿ ಸರ್. ರಾತ್ರಿ ಎಲ್ಲ ಚೈನ್ನ ಕಟ್ಟಿಟ್ಟು ಬಡಿತಾರೆ ಸರ್, ರಾತ್ರಿ ಎಲ್ಲ.
ಅಲ್ಲಿ ಡ್ರಿಂಕ್ಸ್ ಮಾಡೋಕ್ಕೂ ಅವಕಾಶ ಇತ್ತಾ?
ಹಾಂ ಸರ್, ಇಲ್ಲ ಇಲ್ಲ ಸರ್.
ಮತ್ತೆ ಡ್ರಿಂಕ್ಸ್ ಯಾರು ಮಾಡ್ಬರ್ತಿದ್ರು?
ಡ್ರಿಂಕ್ಸ್ ಮಾಡಿ ಬರ್ತಿದ್ರಲ್ಲ ಸರ್ ಅವ್ರಿಗೆ ಸರ್.
ಅವ್ರ ಸ್ಟಾಫು?
ಅವ್ರ ಸ್ಟಾಫ್ ಅಲ್ಲ ಸರ್, ಯಾರೀಗ ಡ್ರಿಂಕ್ಸ್ ಮಾಡಿ ಕರ್ಕೊಂಡು ಬರ್ತಾರೆ ಫ್ಯಾಮಿಲಿ, ಅವ್ರಿಗೆ ರಾತ್ರಿ ಎಲ್ಲ ಚೈನ್ನಾಗ ಬಂದು
ಅವ್ರ ಸ್ಟಾಫು. ಅಂದರೆ ನೀವು ಅಡ್ಮಿಷನ್ ಆದವರಿಗೆಲ್ಲ.
ನೀವು ಹಾಂ ಸರ್, ಮತ್ತೆ ಸ್ಟಾರ್ಟ್. ದಿವಸ ಅವ್ರಿಗೆ ಟಾರ್ಚರ್, ದಿವಸ ಅವ್ರ ಬಗ್ಗೆ ಎಲ್ಲರಿಗೆ, ಒಬ್ಬರಿಗಂತಲ್ಲ ಪ್ರತಿಯೊಬ್ಬರು. ಟಿಲ್ ಯಾರ ಊಟ ನಾವು ಟಾಯ್ಲೆಟ್ ತೊಳಿತಿದ್ವಿ, ನಾವ ಕಸ ಹೊಡಿತಿದ್ವಿ, ನಾವ ಬಟ್ಟೆ ಇದು ಮಾಡ್ತಿದ್ವಿ. ಲೈಕ್ ಅ ಪೇಷಂಟ್ ವೀಕ್ ಇರ್ತಾರೆ, ಅವ್ರದ್ದು ಟಾಯ್ಲೆಟ್ ನಾವ ಇದು ಮಾಡ್ತಿದ್ವಿ. ಅವ್ರ ಮನೆ ಕೆಲಸ ಭೀ ನಾವು ಕಸ ಹೊಡೆಯೋದು ಎಲ್ಲ ನಮ್ಮ ಕಡೆ ಮಾಡಿಸ್ತೀವಿ ಸರ್.
ಈಗ ನಿಮಗೆ ಎಷ್ಟು ಸಲ ಟಾರ್ಚರ್ ಮಾಡಿದ್ದಾರೆ?
Sir till 20 days sir, till 20 days sir.
ಹೊಡೆದಿರೋದು? ಅಲ್ಲ, ಹೊಡೆದಿದ್ದಾರಾ ನಿಮಗೆ? ಎಲ್ಲೆಲ್ಲಿ ಹೊಡೆದಿದ್ದಾರೆ? Chain ಹಾಕಿದ್ದಾರಾ?
Chain ಒಂದು ಸರ್ ಹಾಕಿದೆ ಸರ್, ಕಾಲಿಗೆ ಹಾಕಿದೆ ಸರ್. ಇಲ್ಲಿ ಕಾಲಿಗೆ ಬಡ್ದಿದಾರ, ಮತ್ತು ಬೆನ್ನಿಗೆ ಇನ್ನೂ ಮಾರ್ಕ್ ಇದೆ ಸರ್. ಎಲ್ಲರಿಗೂ ಮಾರ್ಕ್ ಇದೆ ಸರ್, ನನಗಂತಲ್ಲ ಸರ್, ಎಲ್ಲರಿಗೂ ಮಾರ್ಕ್ ಇದೆ
ಈಗ ಹಾಸ್ಪಿಟಲ್ ಬಗ್ಗೆ ಏನಂತ ಹೇಳ್ತಾರೆ ಬೇರೆದವ್ರು ಯಾರಾದರೂ ಹೋಗೋರಿದ್ರೆ ಹಂಗೆ ಈ ನಶಾಮುಕ್ತಿ ಕೇಂದ್ರಗಳಿಗೆ?
ಸರ್. ಅದು ಹಾಂ ಸರ್. ಸರ್ ಅದು ನಾನು ನಂದು ಇಲ್ಲಿ
ಅಲ್ಲ ಅಲ್ಲ, ಬೇರೆದವ್ರಿಗೆ ಇವಾಗ ನಶಾಮುಕ್ತಿ ಕೇಂದ್ರಗಳು ಕಳಿಸ್ತಾರಲ್ಲ, ಅವ್ರಿಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಿ?
ಹೌದು ಸರ್. ಸರ್ ಅವ್ರದ್ದು ಚೆನ್ನಾಗಿ ಗೊತ್ತಿಲ್ಲಲ್ಲ ಸರ್, ನಮ್ಮದು ಇದು ನಮ್ಗೆ ಗೊತ್ತು, ಅನುಭವ ಆಗೈತಿ. ಈಗ ಎಲ್ಲರಿಗೂ ಅನುಭವ ಆಗೈತಿ ಇದು ಇಂಥದ್ದಂತ. ಎಲ್ಲ ಹಂಗಿರಲ್ಲಲ್ಲ ಸರ್, ಹೆಂಗೆ ಅದು ನೋಡಿದ್ರೆ ಗೊತ್ತಾಗ್ತದಲ್ಲ ಸರ್. ನಮ್ಗೆ ಈ ಟ್ರೀಟ್ಮೆಂಟ್ ಎಲ್ಲರೂ ನಾವೆಲ್ಲ ಈಗ ವಯಸ್ಸು ಕಡಿಮೆ ಐತಿ, ಆ ವಯಸ್ಸು ನೋಡಿದ್ರೆ ಎಷ್ಟು ವಯಸ್ಸು ಜಾಸ್ತಿ ವಯಸ್ಸು till 60, 50, 40, 70 years age ಮುದುಕರ್ಗೆ ಭೀ ಅವರು ಟ್ರೀಟ್ಮೆಂಟ್ ಕೊಡ್ತಾರಂದ್ರೆ ಪೈಪ್ಲೆ ಅವ್ರು ಎಷ್ಟು ಸಹಿಸ್ಕೋಬೋದು. ಈ ಕೈಲೆ ಈ ಕೈಗೆ ಪೈಪ್ ಬಡಿದ್ರೆ ಎಷ್ಟು ನೋವು ಆಗ್ತದೆ ಸರ್. ಅವ್ರು ಹೆಂಗೆ ಸಹಿಸ್ಬೋದು ಸರ್? ನಾವಾರ ಸಹಿಸ್ಕೋಬೋದು, ಅವ್ರು ಹೆಂಗೆ ಸಹಿಸ್ಕೋಬೋದು ಸರ್?
ಸರ್ ಅಷ್ಟು. ಶಿವಪ್ರಸಾದ್ ಗೌಲಿ ಸರ್.
ಸಲೀಂ ಮುಜಾರ್ ಸರ್, ಬಸವನ ಬಾಗೇವಾಡಿ ತಾಲೂಕು ನಮ್ಮದು. ಅಂದರೆ ಸರ್, ನಾವು ವೈಷ್ಣವ ನಿಶಾ ಮುಕ್ತಿ ಕೇಂದ್ರಕ್ಕೆ ಮನೇಲಿ ಅಡ್ಮಿಟ್ ಮಾಡಿದರು. ಡ್ರಿಂಕ್ಸ್ ಬಿಡುತ್ತಾರೆ ಅಂತೇಳಿ ಮನೆಯವ್ರಿಗೂ ಪಾಪ ಗೊತ್ತಿರಲಿಲ್ಲ. ಟ್ಯಾಬ್ಲೆಟ್ಸ್ ಕೊಟ್ಟು ಏನೋ ಒಂದು ಪನಿಷ್ಮೆಂಟ್ ಕೊಡ್ತಾರೆ. ಅದು ಟ್ಯಾಬ್ಲೆಟ್ಸ್ ಕೊಡೋದಕ್ಕೂ ಅಷ್ಟು ಕೊಡ್ತಿರ್ಲಿಲ್ಲ. ಬಟ್ ಪನಿಷ್ಮೆಂಟ್ ಚೈನ್ ಹಾಕಿ ಹೊಡಿದು. ಇಲ್ಲಿ ಕಾಲಲ್ಲಿ ನೋಡಿ ಸರ್, ನನಗೆ ಇಷ್ಟೊಂದು ಗಾಯ ಹೊಡೆದಾರೆ. 2 ದಿನ ಚೈನ್ ಹಾಕಿದ್ದಾರೆ ಸರ್. ಫಸ್ಟ್ ಹೋದ ತಕ್ಷಣ ಆ ಥರ ಹೊಡಿದ್ರು ಸರ್, ಟಾರ್ಚರು. ಮತ್ತು ಅವಶ್ಯವಾಗಿ ಕೆಟ್ಟ ಕೆಟ್ಟ ಭಾವನೆ, ಕೆಟ್ಟ ಕೆಟ್ಟ ಭಾಷೆ ಮಾತಾಡೋದು, ಅಷ್ಟು ಕೆಟ್ಟ ಕೆಟ್ಟ ಭಾಷೆ ಮಾತಾಡೋದು. ಆಮೇಲೆ ಅವ್ರ ಮನೆ ಕೆಲಸ ಮಾಡಬೇಕು, ಟಾಯ್ಲೆಟ್ ತೊಳಿಬೇಕು, ಮತ್ತು ಎಲ್ಲ ಬೆಡ್ ಇದ್ರು ಸರ್. ಬೆಡ್ ಇದ್ದರು, ಬೆಡ್ ಒಂದು ರೂಮಲ್ಲಿ ಹಾಕ್ತಿದ್ರು. ಚೈನ್ 6 ಚೈನ್ ಇದ್ದು ಸರ್. 6 ಚೈನ್ ಎರಡು ಕಾಲಿಗೆ ಕಟ್ಟೋದು, ಅಂದರೆ ಹೊಡಿದು. ಅವ್ನು ಒಂದು ಜಾಸ್ತಿ ಕಿರಿಕ್ ಮಾಡಕತ್ತಂದ್ರೆ ಅವ್ನಿಗೆ ಟ್ಯಾಬ್ಲೆಟ್ಸ್ ಕೊಡೋದು, ಇಲ್ಲ ಅಂದ್ರೆ ಒಂದು ಇಂಜೆಕ್ಷನ್ ಕೊಡ್ಬಿಡೋದು. ಅಂದರೆ ಒಂಥರ ಕೋಮಾ ಥರ. ಈಗ ಒಂದು ಪೇಷಂಟಿಗೆ ನೋಡಿದ್ರೆ ಕೋಮಾ ಥರ ಸುಮಾರು ಇಲ್ಲಿ 2-3 ಜನ ಆಗಿದಾರೆ. ಕೋಮಾ ಥರ ಹೋಗ್ತಾರೆ. ಆ ಕೋಮಾ ಥರ ಇಲ್ಲ, ಅವ್ರಿಗೆ ಹೊಡಿ ಸರ್. ಹೊಡೆದ್ರು ಅವ್ನಿಗೆ ಅರಿವು ಇರಲ್ಲ. ಆ ಥರ ಚೈನ್ ಹಾಕಿ ಹೊಡಿತಿದ್ರು. ಚೈನ್ ಹಾಕಿ ಹೊಡಿದು, ಆಮೇಲೆ ಟ್ಯಾಬ್ಲೆಟ್ ಮತ್ತೆ ಟ್ಯಾಬ್ಲೆಟ್ ಕೊಡೋದು ನೈಟು. ಆಮೇಲೆ ನೈಟ್ 12 ಗಂಟೆ ತನಕ ಮಲಗಿಸಂಗಿಲ್ಲ. ರೈಟ್ ರೌಂಡ್ ಹಾಕೋದು, ರೌಂಡ್ ಹಾಕೋದು, ರೌಂಡ್ ಹೊಡಲಿ ಫೈಫಲ್ಲಿ ಹಿಂದೆ ಬೆನ್ನು ಹೊಡಿತು. ಫಸ್ಟ್ ರೌಂಡು ಸುಮ್ಮನೆ ರೌಂಡ್ ಹೊಡಿದು ಬೆನ್ನು ಬೆನ್ನು ಹೊಡಿತು. ಯಾವುದು ಹಿರಿಯರು ಅನ್ನೋದಿಲ್ಲ ಪಾಪ ಇವ್ರಿಗೆ, ಇಂಥ ದೊಡ್ಡವ್ರಿಗೆ ಹೊಡೆದಿದ್ದಾರೆ. ಅವ್ರು ದೊಡ್ಡವ್ರ ಮುಂದೆ ಬೇಡ, ಸಣ್ಣವ್ರಿಗೆ ಹೊಡಿಬೇಡ ಅಂತ ಹೇಳಿದ್ರು ಕೇಳಲ್ಲ. ಸ್ಟಾಪ್, ಆ ಲೇಡೀಸ್ ಸ್ಟಾಪ್ ಕೂಡ ಒಂದು ಏನಂದ್ರು, ಡೆತ್ ಆದ ಶವ ಮನೆ ಹಾಸ್ಪಿಟಲ್ ಮುಂದೆ ಹಿಡ್ಕೊಂಬಂದು ಅವರ ಒಂದು ಲೇಡೀಸ್ ಬಂದು ಹೇಳಿದ್ರು. ಅಲ್ಲಿ ನರ್ಸ್ ಅವ್ರ ಹತ್ರ ಒಂದು ಇದೂ ಇಲ್ಲ, ಲೈಸೆನ್ಸ್ ಏನು ಅಂತ ಕೇಳಿದ್ರು, ಅದೂ ಇಲ್ಲ. ಏನು ನೀವು ಆ ಥರ ಹೇಳ್ಬೇಡ್ರಿ, ನಿಮ್ಗೆ ಹೊಡೆದಿಲ್ಲ ಅಂತ ಹೇಳ್ರಿ.
ಟೋಟಲ್ ಎಷ್ಟು ಜನ ಇದ್ರಿ ನೀವು ಅಲ್ಲಿ?
ಅಲ್ಲಿ 63 ಜನ ಇದ್ದರು ಸರ್.
ಅದರಲ್ಲಿ ಎಲ್ಲರಿಗೂ ಇದೇ ಥರನಾ?
ಎಲ್ಲರೂ ಇದ್ರು ಸರ್, ಎಲ್ಲರೂ ಇದ್ರು ಸರ್. ಫಸ್ಟ್ ತಹಶೀಲ್ದಾರ್ ಬಂದರು, ಭೇಟಿ ಆದ್ರು ನಮ್ಗೆ. ಅಂದರೆ ಇವ್ರು ಯಾರು ಹೇಳಾಕ್ತಿರಲ್ಲ, ಅಂದರೆ ಧೈರ್ಯ ಬರ್ತಿರಲಿಲ್ಲ. ನಾನು ಹೇಳ್ಬಿಟ್ಟೆ, ನನ್ನ ಕಷ್ಟ ನನಗೆ ಪ್ರತಿಯೊಬ್ಬರಿಗೆ ಸರ್.
ಅಲ್ಲಲ್ಲ, ಈಗ ಟಾರ್ಚರ್ ಎಲ್ಲರಿಗೂ ಮಾಡ್ತಿದ್ರೆ ಹೆಂಗೆ?
ಹಿರಿಯರನ್ನ, ಹಿರಿಯರು ದೊಡ್ಡವ್ರಿಗೆ ಹೊಡಿಬೇಡ ಅಂತ ಹೇಳಿ ನಾವು ಕೂಡ ಹೇಳ್ತೀವಿ, ಬೇರೆ ಅವ್ರು ದೊಡ್ಡವ್ರಿಗೆ ಹೊಡಿಬೇಡ ಅಂತ ಹೇಳಿದ್ರು ಕೂಡ ಹೊಡೆಯರು ಸರ್. ಅಂದರೆ ವಿತ್ಡ್ರೋಲ್ ಅಂದರೆ 7 ದಿನ 15 ದಿನ ವಿತ್ಡ್ರೋಲ್ ಹೋಗ್ಬಿಡ್ತಾನೆ ಸರ್ ಅವ್ನಿಗೆ. ಹೊಡೆದ್ರೆ ಅವ್ನು ಅಲ್ಲೇ ಟಾಯ್ಲೆಟು ಅಲ್ಲೇ, ರಿಸೆಸ್ ಅಲ್ಲೇ. ಆ ರಿಸೆಸ್ ಟೈಮಿಗೆ ಮಧ್ಯಾಹ್ನ 11 ಗಂಟೆಗೆ ನಾಷ್ಟ ಮಾಡಿಬಿಟ್ರೆ ನಮಗೆ 5 ಗಂಟೆ ಗಂಟ ರಿಸೆಸ್ ಬಿಡ್ತಿರ್ಲಿಲ್ಲ. ಈಗ ಶುಗರ್ ಇದ್ದವರು ಪಾಪ ಅಲ್ಲೇ ರಿಸೆಸ್ ಮಾಡ್ಕೊಳ್ಳೋದು. ಮತ್ತೆ ಶುಗರ್ ಇದ್ರೆ ಅವ್ರ ಬಟ್ಟೆಗೆ ಅವ್ರ ಶರ್ಟ್ ಕಳ್ದ ಅವ್ರ ಬಟ್ಟೆ ವಾಶ್ ಮಾಡಿಸ್ತಿದ್ರು ಸರ್. ಅಷ್ಟೊಂದು ಕೆಟ್ಟದಾಗಿ ನೋಡ್ತಿದ್ರು ಅಲ್ಲಿ.
ನಿಮ್ಮ ಹೆಸರು?